ವಿದ್ಯಾರ್ಥಿಗಳಿಂದ ಶೌಚಾಲಯ ಸ್ವಚ್ಛತೆ ವಿಚಾರವಾಗಿ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಡಾಕ್ಟರ್ HC Mahadevappa ಮಾತನಾಡಿದ್ದಾರೆ. ಶಾಲೆ ಹಾಸ್ಟೆಲ್ ಹಂತದಲ್ಲಿ ಏನಾಗಿದೆ ಅಂತ ಗೊತ್ತಾಗಲ್ಲ, ಎಲ್ಲವನ್ನೂ ಗಮನಿಸಲು ವಿಚಕ್ಷಣಾ ದಳ ರಚಿಸಲು ಸೂಚಿಸಿದ್ದೇನೆ ಅಂದ್ರು. ಈ ಬಗ್ಗೆ ಶಿಕ್ಷಣ ಸಚಿವರ ಗಮನಕ್ಕೆ ತರ್ತೇವೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನು ಸುತ್ತೋಲೆಯನ್ನ ಹೊರಡಿಸಿ ಕಟ್ಟುನಿಟ್ಟಿನ ಕ್ರಮಕ್ಕೆ ಸೂಚಿಸುತ್ತೇನೆ ಎಂದಿದ್ದಾರೆ.
ಎಲ್ಲಿ ಈ ಥರ ಸ್ಟ್ರೇ ಇನ್ಸಿಡೆಂಟ್ ನಡಿಬಾರ್ದಾಗಿತ್ತು, ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಂಡು ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿದ್ದೀವಿ. ಒಂದು ವಿಜಿಲೆನ್ಸ್ ಕಮಿಟಿ ಮಾಡಬೇಕು ಅಂತ ಹೇಳಿದ್ದೀನಿ. ಅಲ್ಲಿ ಶಾಲೆಗಳಲ್ಲಿ ಏನಾಗುತ್ತೆ ಅದು ವಿಚಕ್ಷಣ ದಳ ಇಟ್ಕೊಂಡು ಮಾಹಿತಿ ತಗೊಂಡು ಕಟ್ಟುನಿಟ್ಟಿನ ಕ್ರಮ ಮಾಡಬೇಕು ಅಂತ ನಮ್ಮ ಮಾಡಿದ್ದೀವಿ. ಅದು ಅದರಿಂದ ನನ್ನ ಗಮನಕ್ಕೆ ಬಂದಿಲ್ಲ. ಅದು ಎಲ್ಲ ಒಂದು ನಡೆದ ಜನರಲೈಸ್ ಮಾಡೋಕ್ಕೋಗ್ಬೇಡಿ. ಆ ಥರ ಆದರೆ ಅದರ ಹತ್ರ will not spare anybody.
ನಮ್ಮ ಪ್ರೈಮರಿ ಸೆಕೆಂಡ್ರಿ ಎಜುಕೇಷನ್ ಮಂತ್ರಿಗಳಿಗೆ ನಾನು ಗಮನಕ್ಕೆ ತರ್ತೇನೆ. ಖಂಡಿತವಾಗಿ ಈ ರೀತಿ ನಡಿಬಾರ್ದು. ಜನರಲ್ ಸರ್ಕ್ಯುಲರ್ ಇಶ್ಯೂ ಮಾಡಿ ಇಡೀ ರಾಜ್ಯದಲ್ಲಿ ಈ ರೀತಿ ಯಾವುದು ಕೂಡ ಘಟನೆ ನಡಿಬಾರ್ದು. ಶಾಲೆಗಳಲ್ಲಿ ಮಕ್ಕಳನ್ನ ಶಾಲೆ ಕೆಲಸಗಳಿಗೆ ಇಂಥ ಕೆಲಸಗಳಿಗೆ ಉಪಯೋಗಿಸ್ಬಾರ್ದು ಅನ್ನೋದು
ಗ್ಲೌಸು ಏನೂ ಇದು ಇಲ್ಲ, ಹಾಗೆ ಕಳಿಸಿ ಎಲ್ಲ ಇದು ಮಾಡ್ತಾರೆ.
ಅದನ್ನು ತನಿಖೆ ಮಾಡಲಿ. ನಾನು ಅವ್ರ ಅವ್ರ ಗಮನಕ್ಕೆ ಅವ್ರ ಗಮನಕ್ಕೆ ತರ್ತೇನೆ.
ಮೊನ್ನೆ ಕೂಡ ಮಾಲೂರಲ್ಲಿ ಆದಾಗ ಕೂಡ ಖಂಡಿಸಿದ್ರಿ ನೀವು ಕೂಡ.
ಯಾವ ಉಪಾಧ್ಯಾಯರು ಆ ಮಕ್ಕಳಿಗೆ ಆ ರೀತಿ ಮಾಡಿದ್ದಾರೆ ಅನ್ನೋದನ್ನು ನೋಡಿ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ನಾನು ಕೂಡ ಸೂಚಿಸ್ತೇನೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡುವುದಕ್ಕೆ ನಮ್ಮ ಪ್ರತಿನಿಧಿ ಅನಿಲ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಕೋಲಾರದ ಮಾಲೂರಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ನಂತರ ಬೆಂಗಳೂರಿನ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಂದಲೇ ಶೌಚಾಲಯವನ್ನ ಕ್ಲೀನ್ ಮಾಡಿಸಿರುವಂತಹ ಅಮಾನವೀಯ ಘಟನೆ ಬೆಳಕಿಗೆ ಬಂದಿದೆ. ಈ ಕುರಿತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸಭೆ ಕೂಡ ಆರಂಭ ಆಗುತ್ತೆ. ಈ ರೀತಿಯ ಘಟನೆಗಳು ರಾಜ್ಯದಲ್ಲಿ ಮತ್ತೆ ಮರುಕಳಿಸದ ಹಾಗೆ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಬೇಕಾದಂತಹ ಅನಿವಾರ್ಯತೆ ಇದೆ. ಡಿಸಿಎಂ ಅವರು ಯಾವ ರೀತಿಯ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಡಬಹುದು ಅಧಿಕಾರಿಗಳಿಗೆ?
ಖಂಡಿತವಾಗ್ಲೂ ಮಧುಶ್ರೀ, ನೀವು ಹೇಳಿದಾಗ ಈಗ ಕೋಲಾರದ ಶಾಲೆಯ ಘಟನೆ ಮಾಸೂಮನವೇ ಬೆಂಗಳೂರಿನ ಮತ್ತೊಂದು ಸರ್ಕಾರಿ ಶಾಲೆಯಲ್ಲಿ ಇಂತಹ ಒಂದು ಘಟನೆ ನಡೆದ ಒಂದು ಇದಕ್ಕೂ ಕೂಡ ಒಂದು ರೀತಿ ಸರ್ಕಾರಕ್ಕೂ ಕೂಡ ಒಂದು ರೀತಿ ಕೆಟ್ಟ ಹೆಸರು ಬರುವಂತ ಕಾರಣ ಆಗ್ತಾ ಇರುವಂತ. ಯಾಕಂದ್ರೆ ಈಗ ಅಂದ್ರೆ ಈಗ ಆಂಧ್ರಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿರುವಂತಹ ಮಕ್ಕಳ ಕೈಲಿ ಒಂದು ಶೌಚಾಲಯ ಶುಚಿ ಮಾಡುವಂತ ಕೆಲಸಕ್ಕೆ ಬಳಸ್ಕೊಂಡು ಸಾರ್ವಜನಿಕ ವಲಯದಲ್ಲೂ ಕೂಡ ತೀವ್ರ ಟೀಕೆ ಕೂಡ ಗುರಿ ಆಗ್ತಾ ಇರುವಂತ. ಜೊತೆಗೆ ಈಗ ಕೆಲವೇ ಕ್ಷಣಗಳಲ್ಲಿ ಕೂಡ D C M D K Shivakumar ಹಾಗೂ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ನೇತೃತ್ವದಲ್ಲಿ ಒಂದು ಸಭೆ ಕೂಡ ನಡೆಯುವಂತದ್ದು. ಸಮಗ್ರ ಶಿಕ್ಷಣ ಅಭಿಯಾನ ಕಚೇರಿಯಲ್ಲಿ ಕೂಡ ಈಗ ಸಭೆ ಕೂಡ ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗ್ತಾ ಇದೆ. ಈ ಒಂದು ಸಭೆಯಲ್ಲಿ ಅಂದ್ರೆ ಈಗ ಶಾಲೆಯ ಶಿಕ್ಷಕರು ಮತ್ತೆ ಶಾಲೆಯ ಆಡಳಿತ ಮಂಡಳಿ ಹೇಳ್ತಾರಂತ ಪ್ರಕಾರ ಅಂದ್ರೆ ಈಗ ಎಸ್ ಡಿ ಎಂ ಇರ್ಲಿಲ್ಲ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಹೀಗಾಗಿ ಮಕ್ಕಳನ್ನ ಕೆಲವೊಂದು ಅಂದ್ರೆ ಸಿಹಿ ತಿನಿಸುಗಳನ್ನ ಕೊಟ್ಟು ಶೌಚಾಲಯನ ಕ್ಲೀನ್ ಮಾಡಿಸ್ಕೊಳ್ತಾ ಒಂದು ಪರಿಸ್ಥಿತಿ ಎದುರಾಗಿರುವಂತನ್ನ ಕೂಡ ಈಗ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಶಾಲೆಯಲ್ಲಿ ಅಂದ್ರೆ ಏನೆಲ್ಲ ಸಮಸ್ಯೆಗಳಿದಾವೆ, ಮೂಲಭೂತ ಸಮಸ್ಯೆಗಳಾಗಿರ್ಬೋದು ಮತ್ತೆ ಸಿಬ್ಬಂದಿಗಳ ಕೊರತೆ ಇದೆ, ಅದನ್ನ ಯಾವ ರೀತಿ ಬಗೆಹರಿಸಬಹುದು ಅನ್ನೋ ವಿಚಾರವಾಗಿ ಕೂಡ ಒಂದಷ್ಟು ಚರ್ಚೆ ಕೂಡ ಆಗುವಂಥದ್ದು ಈ ಒಂದು ಸಭೆಯಲ್ಲಿ ಕೂಡ. ಇನ್ನು ಕೆಲವೇ ಕ್ಷಣದಲ್ಲಿ ಕೂಡ ಸಭೆ ಕೂಡ ಆರಂಭ ಆಗುತ್ತೆ. ಅಂದ್ರೆ ಈಗ ಪದೇ ಪದೇ ಇಂಥ ಘಟನೆಗಳು ಆಗ್ತಾ ಇರುವಂಥದ್ದು ಶಿಕ್ಷಣ ಇಲಾಖೆಗೂ ಅಷ್ಟೇ ಮತ್ತೆ ಸರ್ಕಾರಕ್ಕೂ ಅಷ್ಟೇ ಒಂದು ರೀತಿ ಕೆಟ್ಟ ಹೆಸರು ಮತ್ತೆ ಮುಜುಗರಕ್ಕೀಡಾಗುವಂತ ಸಂಗತಿ ಕೂಡ ಆಗ್ತಾ ಇರುವಂಥದ್ದು. ಮತ್ತೆ ಇಂಥ ಘಟನೆಗಳು ಮರುಕಳಿಸದಂತೆ ಈಗ ಇವತ್ತಿನ ಸಭೆಯಲ್ಲಿ ಕೂಡ ಒಂದಷ್ಟು ಚರ್ಚೆ ಮತ್ತು ಮಹತ್ವದ ನಿರ್ಧಾರಗಳು ಕೂಡ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇರುವಂತದ್ದು. ಅಂದ್ರೆ ಈ ಒಂದು ಸಭೆಯಲ್ಲಿ ಈಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತೆ ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳು ಜೊತೆಗೆ ಡಿ ಸಿ ಎಂ ಮತ್ತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಕೂಡ ಭಾಗಿಯಾಗ್ತಾ ಇರುವಂತದ್ದು.
ಓಕೆ,
ಈ ಒಂದು ಘಟನೆ ಕೂಡ ಮತ್ತೆ ಯಾವುದೇ ರೀತಿ ಮರುಕಳಿಸಬಾರದು ಅನ್ನೋ ಒಂದು ಕಟ್ಟುನಿಟ್ಟಿನ ಒಂದು ಎಚ್ಚರಿಕೆಯನ್ನು ಕೂಡ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ರವಾನೆ ಮಾಡುವಂತ ಸಾಧ್ಯತೆ ಇರುವಂತದ್ದು. ಮಧುಶ್ರೀ.
ಧನ್ಯವಾದ ಅನಿಲ್ ತಮ್ಮೆಲ್ಲ.